ಓಂ ಸಾಯಿ ರಾಮ್ ಶುಭೋದಯ ನನ್ನ ಮಗುವೆ ಸತ್ಯವನ್ನು ಅರಿತು ದೇವರಿಗೆ ಕೃತಜ್ಞತೆಯನ್ನು ನೀಡು ಸತ್ಯವನ್ನು ಅರಿಯಲು ಸಹ ಪುಣ್ಯದ ಅಗತ್ಯವಿದೆ ನಿನ್ನ ಕರ್ತವ್ಯವನ್ನು ನೀನು ಮಾಡಿ ಸುಮ್ಮನೆಯಾಗು ಯಾರು ಹೇಗೆ ಎಂದು ಮಾತನಾಡುವುದರಿಂದ ಏನು ಫಲ ನಿನ್ನ ಕಾರ್ಯಗಳಿಂದ ನಾನು ಪ್ರಸನ್ನನಾಗಿರುವೆನು ನಿನ್ನಿಂದ ನನಗೆ ಮಾತ್ರವಲ್ಲ ಎಲ್ಲರಿಗೂ ಸಂತೋಷವಾಗಿದೆ ನಿನ್ನ ಮುಖದಲ್ಲಿರುವ ನಗುವಾಗಿ ನಾನಿದ್ದೇನೆ ಸದಾ ಇರುತ್ತೇನೆ निन्न दिन शुभवा गिरलि सर्वं साईमयं जय साईराम